Hi hello welcome to YoYo T V Kannada. Nikhil Kumar Seetharama Kalyana ಪಕ್ಕ ಮಾಸ್ ಎಂಟರ್ಟೈನರ್ ಎಂಬುದರಲ್ಲಿ ಎರಡು ಮಾತಿಲ್ಲ. ಜಾಗ್ವಾರ್ ಹುಡುಗ nikhil kumar ಸ್ವಾಮಿಯ ಎರಡನೇ ಸಿನಿಮಾ ಸೀತಾರಾಮ ಕಲ್ಯಾಣದ ಡೈಲಾಗ್ ಅದೆಷ್ಟೋ ಡೈಲಾಗ್ಗಳು ಚಿತ್ರದುದ್ದಕ್ಕೂ ಚಪ್ಪಾಳೆ ಶಿಳ್ಳೆಗಳನ್ನು ಗಿಟ್ಟಿಸಿಕೊಂಡಿವೆ. ಈಗಾಗಲೇ ನಾಡಿನಾದ್ಯಂತ ಬಿಡುಗಡೆಗೊಂಡು ಪ್ರತಿಯೊಂದು ಚಿತ್ರಮಂದಿರಗಳಲ್ಲೂ ಭರ್ಜರಿ ಪ್ರದರ್ಶನ ಕಾಣ್ತಿರುವ ಸೀತಾರಾಮ ಕಲ್ಯಾಣ ಚಿತ್ರಕ್ಕೆ ಜನರಿಂದ ಉತ್ತಮ ಪ್ರತಿಕ್ರಿಯೆಯನ್ನು ವ್ಯಕ್ತವಾಗಿದೆ. ರೈತರ ಪರ ನಿಲ್ಲುವ ನಾಯಕನ ಪಾತ್ರದಲ್ಲಿ ನಿಖಿಲ್ ಮಿಂಚಿದ್ದಾರೆ. ನಾಡಿನ ಸೊಗಡು ಚಿತ್ರದಲ್ಲಿ ಅದ್ಧೂರಿಯಾಗಿಯೇ ಚಿತ್ರಿತಗೊಂಡಿದೆ. ಚಿತ್ರದಲ್ಲ ಭರಪೂರ ಡೈಲಾಗ್ಗಳಿದ್ದು ಅಭಿಮಾನಿಗಳಿಗೆ ಕಿಕ್ ನೀಡ್ತಾ ಇದೆ. ಚಿತ್ರದಲ್ಲಿ ರೈತರ ಆತ್ಮಹತ್ಯೆ ಸಮಸ್ಯೆಗಳನ್ನು ಅನಾವರಣಗೊಳಿಸಲಾಗಿದ್ದು, ನಾಯಕ ರೈತರ ಪರ ನಿಂತು ಯಾವ ರೀತಿ ನ್ಯಾಯ ಒದಗಿಸ್ತಾನೆ ಎಂಬುದನ್ನು ಚಿತ್ರದ ತಿರುಳು. ಚಿತ್ರದಲ್ಲಿ ಮಿಳಿತವಾಗಿರುವ ತಿಳಿ ಹಾಸ್ಯ ಕಚಗುಳಿ ಇಡುತ್ತದೆ. ಹಾಡುಗಳು ಮೈ ನವಿರೇಳಿಸುತ್ತವೆ. ಚಿತ್ರ ನೋಡಿ ಬಂದ ಮೇಲೂ ಕೆಲವು ಹಾಡುಗಳು ನಾಲ್ಗೆ ಮೇಲೆ ಗುನುಗುತ್ತಲೇ ಇರುತ್ತೆ. ನವಿರಾದ ಪ್ರೀತಿಯ ಕಥೆಯ ಒಗಕ್ಕೆ ಒತ್ತಾಸೆಯಾಗಿ ನಿಂತಿದೆ. ಸಾಹಸ ಪಾತ್ರಗಳಲ್ಲಿ ನಿಖಿಲ್ಗೆ ಫುಲ್ ಮಾರ್ಕ್ಸ್. ಎರಡನೇ ಚಿತ್ರದಲ್ಲಿ ನಿಖಿಲ್ ಸಖತ್ ಸಿಕ್ಸರ್ ಬಾರಿಸಿದ್ದಾರೆ. ನಿಖಿಲ್ ಅಭಿನಯದಲ್ಲೂ ಸೈ ಎನ್ಸ್ಕೊಂಡಿದ್ದಾರೆ. ನಾಯಕಿ ರಚಿತಾರಾಮ್ ಮುಗ್ಧ ಹಳ್ಳಿ ಹುಡುಗಿಯ ಪಾತ್ರದಲ್ಲಿ ಮಿಂಚಿದ್ದಾರೆ. ಶರತ್ ಕುಮಾರ್, ಚಿಕ್ಕಣ್ಣ, ಕಾಮಿಡಿ ಕಿಲಾಡಿಗಳ ಬಳಗ, ಬಾಲಿವುಡ್ ನಟಿ ಮಧುಬಾಲ ಹೀಗೆ ದೊಡ್ಡ ತಾರಾ ಬಳಗವನ್ನೇ ಹೊಂದಿರುವ ಸೀತಾರಾಮ ಕಲ್ಯಾಣ ಚಿತ್ರವನ್ನು ಕುಟುಂಬ ಸಮೇತರಾಗಿ ನೋಡಬಹುದಾಗಿದೆ. ನಿರ್ದೇಶಕ ಎ ಆರ್ ಶಾ ಒಂದು ಉತ್ತಮ ಸಂದೇಶವುಳ್ಳ ಸದಭಿರುಚಿಯ ಕೌಟುಂಬಿಕ ಚಿತ್ರವನ್ನು ನೀಡಿದ್ದು ರಾಜ್ಯದೆಲ್ಲೆಡೆ ಭರ್ಜರಿ ರೆಸ್ಪಾನ್ಸ್ ಜೊತೆಗೆ ಮೆಚ್ಚುಗೆ ಸುರಿಮಳೆ ಆಗ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.